ಫ್ರೆಂಡ್ಸ, ಇವತ್ತು ಏನೇನೋ ಆಯಿತು, ರೆಸಿಪಿ ಮಾಡಲಿಕ್ಕೆ ತಲೆ ಕೆಟ್ಟೋಯಿತು ಫ್ರೆಂಡ್ಸ್. ಇವತ್ತು ಏನೇನೋ ಪ್ರಾಬ್ಲಮ್ ಆಯಿತು, ಅದಕ್ಕಾಗಿ ನನಗೆ ರೆಸಿಪಿ ಮಾಡಲಿಕ್ಕಾಗಲಿಲ್ಲ. ಸಾರಿ, ಇವತ್ತು ಮಾಡಬೇಕಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಅದಕ್ಕೆ ಸ್ವಲ್ಪ ನನಗೂ ಕೋಪ ಬಂದುಬಿಡ್ತು. ಶ್ರೇಯನಿಗೆ ಮಿಕ್ಸಿಗೆ ಹಾಕಿಬಿಡು, ಮತ್ತೆ ಯಾವಾಗಲೂ ಮಾಡೋಣ ಅಂತ ಹೇಳಿಬಿಟ್ಟೆ. ಅದಕ್ಕೆ ರೆಸಿಪಿ ತೋರಿಸ್ಲಿಕ್ಕಾಗಲಿಲ್ಲ. ಇವತ್ತಿನ ಡೈಲಿ ಲಾಗ್ ಇಷ್ಟೇ ಇದೆ ಫ್ರೆಂಡ್ಸ್. ಎಷ್ಟಿದೆ ಅಷ್ಟೇ ಸಪೋರ್ಟ್ ಮಾಡಿ ಪ್ಲೀಸ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನಮಗೆ. ಯಾರು ಬೇಜಾರು ಮಾಡ್ಕೋಬೇಡಿ, ನಾಳಿಂದ ಮತ್ತೆ ರೆಸಿಪಿ ಬರುತ್ತೆ. ದೋಸೆ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ ಫ್ರೆಂಡ್ಸ. ರೆಸಿಪಿ ಇನ್ನೊಂದು ಸತಿ ಶೇರ್ ಮಾಡ್ಕೋತೇನೆ, ಸಾರಿ. ಈಗ ಹಾಗೆ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ದಿಪ್ಪ ದಿಪ್ಪ ದೋಸೆ, ತುಂಬ ಸೆಟ್ ದೋಸೆ ಥರ ತುಂಬ ಚೆನ್ನಾಗಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಕೂತಿದ್ದೇನೆ, ಏನು ಮಾಡಬೇಕು ಅಂಥೇಳಿ. ಸಾಯಂಕಾಲ ಏನಾದರೂ ಮಾಡಬೇಕು ಫ್ರೆಂಡ್ಸ್. ಈಗ ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಎಕ್ಸಾಮ್ ಇದೆ ಅಂತೇಳಿ ಬೇಗ ಬರ್ತಾಳೆ. ಅವಳು ಬರೋ ಅಷ್ಟರಲ್ಲಿ ನಾನು ಸ್ವಲ್ಪ ಅಮ್ಮನ ಮನೆಗೆ ಕೆಲಸಕ್ಕೆ ಹೋಗ್ಲಿಕ್ಕಿದೆ, ಸ್ವಲ್ಪ ಅವ್ರ ಕೆಲಸ ಇದೆ, ಹೋಗಿ ಬರ್ತೀನಿ. ಯಜಮಾನ್ರು ಡ್ರೈವಿಂಗ್ ಹೋಗಿದ್ದಾರೆ. ಈ ಥರ ಕಿವಿ ಮುಚ್ಕೊಳ್ಳೋ ಥರ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಮಗೆ ಸೌಂಡ್ ಕೇಳಿಸ್ತಾ ಉಂಟಾ? ಹಿಂದ್ಗಡೆ ಬಾವಿ ತೋಡ್ತಾ ಇದ್ದಾರೆ, ಅದು ಟ್ಯಾಕ್ಟ್ರಿಂದ ಇದನ್ನು ಹೊಡಿತಾ ಇದ್ದಾರೆ. ಅದು ಏನಪ್ಪ ಅಂದರೆ ಪಾದೆ ಸಿಕ್ಕಿದೆ. ಬಾವಿ ತೋಡುವಾಗ ಪಾದೆ ಹೊಡಿತಾ ಇದ್ದಾರೆ ನೋಡಿ ಟ್ಯಾಕ್ಟ್ರಿಂದ. ಅದು ರಾಡೆಲ್ಲ ಹಾಕಿ ತುಂಬ ಅಂದರೆ ತುಂಬ ಸೌಂಡು, ನಮಗೆ ಸಾಕಾಗ್ಬಿಟ್ಟಿದೆ. ತಲೆನೋವು ಬಂದಿದೆ ನನಗೆ, ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿದೆ ನನಗೆ. ಏನು ಸೌಂಡ್ ಅಂದರೆ ಅಲರ್ಜಿ, ಯಾವ ಸೌಂಡು ಆಗಿ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ ಈಗ ಎಷ್ಟು ಸೌಂಡ್ ಇದೆ. ಇಷ್ಟೊತ್ತನ ವಿಡಿಯೋ ಮಾಡಬಾರ್ದು ಅಂತ ಬಿಟ್ಟಿದ್ದೆ. ಹಾಗಾಗಿ ವಿಡಿಯೋ ಬಿಡಲಿಕ್ಕೂ ಇದು ಇಲ್ಲ ಫ್ರೆಂಡ್ಸ್. ಬಿಟ್ಟರೆ ಏನೋ 1 ಪಾಯಿಂಟ್ 2 ಪಾಯಿಂಟ್ ಬರುತ್ತಲ್ಲ ಅಂತೇಳಿ ಅದೊಂದು ಆಸೆ ಇರುತ್ತೆ ಮನುಷ್ಯನಿಗೆ. ಹಾಗಾಗಿ ಅದನ್ನು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಈಗ ಹೋಗಿ ಬರ್ತೇನೆ. ಬೆಳಗ್ಗೆ ತಿಂಡಿ ಎಲ್ಲ ಮಾಡಿದ್ದೇನೆ, ಉಪ್ಪಿಟ್ಟು ಮಾಡಿದ್ದೀವಿ ಇವತ್ತು, ಗೋಧಿ ರವೆದು ಉಪ್ಪಿಟ್ಟು ಮಾಡಿ ಶ್ರೇಯಾನ ತಿಂದಳು, ನಾವು ತಿಂದ್ವಿ, ಅವ್ರ ಪಪ್ಪನ ತಿಂದರು. ಅವರು ಮಂಗಳೂರು ಡ್ರೈವಿಂಗ್ ಇದೆ ಅಂತ ಹೋಗಿದ್ದಾರೆ ಫ್ರೆಂಡ್ಸ್. ಶ್ರೇಯಾ ಕಾಲೇಜಿಂದ ಬರ್ತಾಳೆ ಇನ್ನೊಂದು 2 ಗಂಟೆ, ಇಲ್ಲಿ 12 ಗಂಟೆ ಆಗ್ತಾ ಬಂದಿದೆ. 2 ಗಂಟೆಗೆ ಕಾಲೇಜ್ ಬಿಡುತ್ತೆ, 2:30ಗೆ ಅದು ಮನೆಗೆ ಬರ್ತಾಳೆ ಫ್ರೆಂಡ್ಸ್. ಸ್ವಲ್ಪ ನೀರು, ಇನ್ನೂ ನೀರು ಬಂದಿಲ್ಲ, ಸಾಯಂಕಾಲ ಬಿಡ್ತೇನೆ ಅಂತ ಹೇಳಿದ್ದಾರೆ. ಆ ನೀರು ಬರುವಷ್ಟರಲ್ಲಿ ನಾನು ಪೇಟೆಗೆ ಹೋಗಿ ಬರ್ತೇನೆ. ಬಂದು ಅಕ್ಕಿ ಕೂಡ ನೆನೆ ಇಟ್ಟಿದ್ದೇನೆ ಒಂದು ರೆಸಿಪಿ ಮಾಡಲಿಕ್ಕೆ. ಏನು ಮಾಡ್ಬೇಕಂತೇಳಿ ಅದನ್ನು ರೆಸಿಪಿ ಮಾಡುವಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ರೆಸಿಪಿ ಕೂಡ ಕೂಡಲೇ ಬರುತ್ತೆ, ಅವಾಗಿನಾಗೆ ಲೇಟ್ ಮಾಡಲ್ಲ ಫ್ರೆಂಡ್ಸ್. ಎರಡೂ ಚಾನಲಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ನಮಗೆ ಪ್ಲೀಸ್. ನಿಮ್ಮ ಸಪೋರ್ಟನ್ನು ತುಂಬ ತುಂಬಾ ಮುಖ್ಯ ಫ್ರೆಂಡ್ಸ್ ನನಗೆ. ನಾನು ವೈಟಿಗೆ ಬಂದಿರೋ ಕಾರಣನೇ ಒಂದು ನಮ್ಮ ಸ್ಥಿತಿಗತಿ ಅಂತಲೇ ಹೇಳ್ಬೋದು. ನಾನು ವೈಟಿಗೆ ಬರ್ಬೇಕಂತೇಳಿ ಯಾವತ್ತೂ ಅಂದ್ಕೊಂಡಿರಲಿಲ್ಲ.
ಎದಕ್ಕೋಸ್ಕರ ಬಂದಿದ್ದೀನಿ ಅಂತ ಒಂದು ವಿಡಿಯೋ ನಿಮಗೆ ಮಾಡಿ ಹೇಳ್ತೀನಿ ನಾನು. ಹಾಗಾಗಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ತುಂಬ ತುಂಬಾ ಮುಖ್ಯ. ಹಾಗಾಗಿ ಈಗ ನಾನು ಪೇಟೆಗೆ ಹೋಗಿ ಬರ್ತೇನೆ, ಬಂದ ಮೇಲೆ ಸಿಗ್ತೇನೆ. ಸೌಂಡ್ ನೋಡಿ, ಇವತ್ತು ಮೋಡ ಕೂಡ ಇದೆ, ಬಿಸಿಲೇ ಇಲ್ಲ. ಯಜಮಾನ್ರು ಕೂಡ ಇಲ್ಲ. ಯಜಮಾನ್ರು ಇವತ್ತು ಸ್ಕೂಟ್ರು ಇಟ್ಟು ಹೋಗಿಲ್ಲ ನನಗೆ. ನಡ್ಕೊಂಡು ಹೋಗ್ಬೇಕು ನೋಡಿ ನಾವು ಇಲ್ಲಿವರೆಗೂ ಬೈಪಾಸ್ವರೆಗೆ ನಡ್ಕೊಂಡು ಹೋಗಿ ಆ ಕಡೆ ಬಸ್ಸಿಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಬಂದು ನಾನೀಗ ನಿಮಗೆ ರೆಸಿಪಿ ಮಾಡುವಾಗ ಸಿಗ್ತೇನೆ ಫ್ರೆಂಡ್ಸ್. ಮತ್ತೆ ಫ್ರೆಂಡ್ಸ್, ಬಿಸಿಲು ಬಿತ್ತು ನೋಡಿ, ಯಾವಾಗಲೇ ಬಿಸಿಲಿಲ್ಲ ಅಂತ ಹೇಳ್ತಾ ಇದ್ನಿ. ಈಗ ಹೊಂಟೆ ಫ್ರೆಂಡ್ಸ, ಹೋಗಿ ಬರ್ತೇನೆ. ಅಲ್ಲಿ ಏನು ಮಾತಾಡ್ತಾ ಇದ್ದೀರಿ ಫೋನಿಗೆ ಹಿಡ್ಕೊಂಡು ಅಂತ ಇದ್ದಾರೆ ವಾಚ್ಮನ್ ಅವರು. ಇಲ್ಲ ಫ್ರೆಂಡ್ಸ, ಲೇಟ್ ಆಯಿತು ನನಗೂ ಕೂಡ. ಹೋಗ್ತೇನೆ ಈಗ, ಹೋಗಿ ಅದನ್ನು ಕೆಲಸ ಮುಗಿಸ್ಕೊಂಡು ಬರ್ತೇನೆ. ಎಷ್ಟೊತ್ತಾಗುತ್ತೆ ನೋಡ್ತೀನಿ. ಬಂದಮೇಲೆ ಅಕ್ಕಿ ನೆನೆ ಇಟ್ಟಿದ್ದೀನಿ, ಬಂದಮೇಲೆ ಅದನ್ನು ರೆಸಿಪಿ ಮಾಡ್ತೇನೆ ಫ್ರೆಂಡ್ಸ್. ಬೇಗ ಬೇಗ ಈಗ ಹೋಗಿ ಬರ್ಬೇಕು ನೋಡಿ. ಬಿಸ್ಲಾಗಂದ್ರೆ ನನಗೂ ಹೋಗ್ಲಿಕ್ಕೆ ಸಾಕಾಯ್ತು. ಯಜಮಾನ್ರು ಬಂದರು, ಕಾಣಿಸ್ತಾರ ಅಂತ ನೋಡ್ತೇನೆ. ಆವಾಗಲೇ ಅಕ್ಕಿ ಅದೆಲ್ಲ ನೆನೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮಾಡ್ತೇನೆ. ಇದಕ್ಕೆ ತೆಂಗಿನಕಾಯಿ ಬೇಕು. ತೆಂಗಿನಕಾಯಿ ಇದೆ ಇಲ್ಲಿದೆ ನೋಡಿ, ಚೆನ್ನಾಗಿದೆ ಎಳೆ ತೆಂಗಿನಕಾಯಿ. ಇದು ತೆಂಗಿನಕಾಯಿ ತಗೋತೇನೆ. ನಾನು ತೆಂಗಿನಕಾಯಿ ತೆಗಿತೇನೆ. ಎಳಿದು ಬೆಳಿಗ್ಗೆನೇ ತಂದಿದ್ದಾರೆ. ನಾನು ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಇದನ್ನು ರೆಡಿ ಮಾಡ್ಕೊತೀನಿ. ಏನಾದರೂ ಮಾಡಬೇಕಲ್ಲ ಫ್ರೆಂಡ್ಸ್. ನೋಡಿ, ಈಗ ನಾನು ಬರ್ತೇನೆ. ಈಗ ಫ್ರೆಂಡ್ಸ, ರೆಸಿಪಿ ಮಾಡಲಿಲ್ಲ, ಸಾರಿ. ರೆಸಿಪಿ ಸೇರ್ ಮಾಡ್ಕೋಬೇಕಂದ್ರೆ ನಾನು ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ಗಡ್ಬಿಡಿಯಲ್ಲಿ ಅದನ್ನು ರೆಸಿಪಿ ಮಾಡಿದರೆ ಲೇಟ್ ಆಗುತ್ತೆ ಅಂಥೇಳಿ ಶ್ರೇಯ ಇದ್ಲಲ್ಲ, ಅದಕ್ಕಾಗಿ ಅವಳು ಅಕ್ಕಿನ ಮಿಕ್ಸಿಗೆ ಹಾಕಿ ಎಲ್ಲ ರುಬ್ಬಿ ಬಿಟ್ಲು. ಅದು ರೆಸಿಪಿ ತೋರಿಸ್ಲಿಕ್ಕಾಗಲಿಲ್ಲ. ಹಾಗೆ ದೋಸೆ ಮಾಡಿದ್ದೀನಿ, ತೋರಿಸ್ತೀನಿ ಹೇಗಾಗಿದೆ ಅಂಥೇಳಿ. ದೋಸೆ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ ಫ್ರೆಂಡ್ಸ. ರೆಸಿಪಿ ಇನ್ನೊಂದು ಸತಿ ಶೇರ್ ಮಾಡ್ಕೋತೀನಿ, ಸಾರಿ. ಈಗ ಹಾಗೆ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ದಿಪ್ಪ ದಿಪ್ಪ ದೋಸೆ ತುಂಬ ಸಟ್ಟ ದೋಸೆ ಥರ ತುಂಬ ಚೆನ್ನಾಗಿ ಬರ್ತಾವೆ. ಹಾಗೆ ಈಗ ಇಲ್ಲಿ ಸಾಗು ಕೂಡ ಮಾಡ್ಕೊಂಡಿದ್ದೆ. ಸಾಗಲ್ಲ, ಕರಿ, ಈರುಳ್ಳಿ ಕರಿ ಇದೆ. ಇಲ್ಲಿ ಶ್ರೇಯಮ್ಮ ಕೂಡ ಚಹಾ ಸೋಸ್ತಾ ಇದ್ದಾಳೆ ನೋಡಿ. ಶ್ರೇಯ, ಚಹಾ ಹಾಕಮ್ಮ. ಚಹಾ ಇದನ್ನು ಮಾಡ್ತಾ ಇದ್ದಾಳೆ ಶ್ರೇಯಮ್ಮ. ಈಗ ನಾನು ಕೂಡ ತಿಂಡಿ ತಿಂತೇನೆ, ಸ್ವಲ್ಪ ಚಹಾ.
ಅಲ್ಲ ಶ್ರೇ, ಚಾ ತಿಂಡಿ ನಿಮಗೆ ತಿಂಡಿ ಆಮೇಲೆ. ಹಾಂ ಸರಿ ಫ್ರೆಂಡ್ಸ, ನಾನೀಗ ಚಾ ಇದಷ್ಟು ಮತ್ತು ತಿಂಡಿ ತಿಂತೇನೆ, ಮತ್ತೆ ಸಿಗ್ತೇನೆ ನಿಮ್ಮ ಹತ್ರ. ಇವತ್ತು ಯಾವುದೋ ರೆಸಿಪಿ ಬರಲ್ಲ, ಸಾರಿ, ನಾನು ರೆಸಿಪಿ ಮಾಡಲಿಕ್ಕಾಗಲಿಲ್ಲ. ಏನಿರುತ್ತೋ ಅಷ್ಟೇ ಚಿಕ್ಕದಾಗಿ ಒಂದು ಲಾಗ್ ಹಾಕಿಬಿಡ್ತೇನೆ ಫ್ರೆಂಡ್ಸ, ಸಾರಿ. ಫ್ರೆಂಡ್ಸ ನೋಡಿ, ಎಲ್ಲ ಕಸಕ್ಕೆಲ್ಲ ಬೆಂಕಿ ಕೊಟ್ಟೆ. ಅಲ್ಲಿ ನಿನ್ನೆ ಎಲ್ಲ ಕಸ ಗೋಳಿ ಮಾಡಿ ಕಸಕ್ಕೆ ಫುಲ್ಲು ಬೆಂಕಿ ಕೊಟ್ಟಿವಿ. ಸ್ವಲ್ಪ ಕೆಲಸ ಇದೆ. ಈಗ ನೀರು ಬಂದಿದೆ ನೋಡಿ ಫ್ರೆಂಡ್ಸ್. ಶ್ರೇಯ, ನೀರು ಬಂದಿದೆ, ಪೈಪ್ ಜೋಡಿಸಿದ್ದೇನೆ. ಬಟ್ಟೆ ಕೂಡ ತೆಗೆದು ಇಲ್ಲಿ ಇಟ್ಟಿದ್ದೇನೆ, ಸ್ವಲ್ಪ ಹಸಿ ಇದೆ, ಅದು ಶ್ರೇಯನಿಗೆ ಹಾಕಂತ ಹೇಳಿದ್ದೇನೆ ಫ್ರೆಂಡ್ಸ. ಈಗ ಸ್ವಲ್ಪ ನೀರು ಬಿಟ್ಬಿಡ್ತೀನಿ. ಈಗ ಬಿಟ್ಟಿದ್ದಾರೆ ನೋಡಿ, ಸಾಯಂಕಾಲ 6 ಗಂಟೆ ಮೇಲೆ ನೀರು ಬಿಟ್ಟರೆ ಕತ್ಲೆಯಲ್ಲಿ ನಾವು ನೀರು ಬಿಡಬೇಕೀಗ. ತಗೋತಂಗೆ ಏನೆಲ್ಲ ಒಳಗೆ ನೋಡಿ, ಇಲ್ಲಿ ಕತ್ಲೆಯಲ್ಲಿ ಹೇಗೆ ನೀರು ಬಿಡೋದು ನೀವೇ ನೋಡಿ ಫ್ರೆಂಡ್ಸ್. ಅದಕ್ಕೆ ಇಲ್ಲಿ ತೆಂಗಿನ ಕಟ್ಟಿಗಿಟ್ಟು ಚಾಲು ಮಾಡಿದ್ದೆ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇಲ್ವಾ ಅಂತ ಕಾಣಿಸುತ್ತೆ. ಏನು ಮಾಡಿದರೆ ಏನು ಇಷ್ಟ ಆಗುತ್ತೆ ಅಂತ ಹೇಳಾದರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾವ ಥರ ಅಡುಗೆ ಮಾಡಬೇಕು, ಲಾಗ್ ಯಾವ ಥರ ಮಾಡಬೇಕು ಅನ್ನೋದು ಸಹ ನನಗೂ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ಇದರಲ್ಲಿ ಎಲ್ಲ ಗುಲಾಬಿನ ಗಿಡಗಳಿದ್ದು ಎಲ್ಲ ತೆಗ್ದೀನಿ ಫ್ರೆಂಡ್ಸ್. ಎಲ್ಲ ನಾನು ಖಾಲಿ ಮಾಡಿದ್ದೀನಿ. ಇಲ್ಲಿ ಇದರಲ್ಲಿ ಎರಡು ಇತ್ತು, ಒಂದು ತೆಗೆದಿದ್ದೇನೆ, ಬಿಟ್ಟಿದ್ದೇನೆ. ಹಾಗೆ ಒಂದು ಇಲ್ಲೊಂದಿದೆ ನೋಡಿ. ಎಲ್ಲ ಗಿಡಗಳಿಗೆ ಈ ಥರ ಹುಳ ಹಿಡಿತಾ ಇದ್ದಾವೆ ಫ್ರೆಂಡ್ಸ್. ನೋಡಿ ಇಲ್ಲಿ ತೆಗಿಬೇಕು, ಕಟ್ ಮಾಡಿ ಈಗ ಎಲೆ ಕೂಡ ಇದನ್ನೀಗ. ಇಲ್ಲೊಂದು ಎರಡಿದೆ ಎಲೆ ನೋಡಿ, ಕನಕಾಂಬರ ಗಿಡಗಳೆಲ್ಲ ಇವು. ಹಾಗಾಗಿ ಈಗ ಸ್ವಲ್ಪ ಗಾರ್ಡನ್ ತಕ್ಕ ಮಟ್ಟಿಗೆ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್ ಈ ಕಡೆದೀಗ. ಇಲ್ಲೆಲ್ಲ ಇದರಲ್ಲಿ ಮೆಣಸಿನ ಸಸಿ, ಮೆಣಸಿನ ಬೀಜ ಹಾಕಿದ್ದೆ ಸ್ವಲ್ಪ. ನೋಡಿ ಅವು ಕೂಡ ಬಂದಿದ್ದಾವೆ ಫ್ರೆಂಡ್ಸ್, ಮೆಣಸಿನ ಬೀಜ. ನೋಡಿ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲಿದೆ ಮೆಣಸಿನ ಬೀಜದ ಸಸಿ ಇಲ್ಲವು. ಇದರಲ್ಲಿ ಕಸ ಕೂಡ ಇದೆ, ಕಿತ್ತಿದ್ದೇನೆ, ತೆಗೆದಿದ್ದೇನೆ, ಆದರೂ ಒಂದೊಂದಿದೆ.
ನೋಡಿ, ಇಲ್ಲೆಲ್ಲದ ಮೆಣಸಿನ ಸಸಿ ಅಲ್ಲಿ ಫುಲ್ ಇದೆ ನೋಡಿ, ಅದಷ್ಟು ಅದೇ ಮೆಣಸಿನ ಸಸಿಗಳು. ಹಾಗೆ ದೊಡ್ಡ ಮೆಣಸಿನ ಗಿಡಗಳು ಸಹ ಬಂದಿದೆ. ಲವಂಗ ಮೆಣಸಿನ ಸಸಿ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಒಂದೆರಡಿದೆ ಇಲ್ಲಿಗೆ ಸಸಿ ಇದು. ಇಲ್ಲೆಲ್ಲ ನಾನು ಏನು ಮಾಡಿದ್ದೀನಿ, ಮತ್ತು ಇವೆಲ್ಲ ಈ ಕಸ ಅಲ್ಲ ಫ್ರೆಂಡ್ಸ್, ಇವು ತುಳಸಿ ಸಸಿ ಇದಾವು, ಅದಕ್ಕೆ ಬಿಟ್ಟಿದ್ದೀನಿ. ಮತ್ತು ತುಳಸಿ ಸಸಿ ಕಿತ್ತು ಬಿಸಾಡಿದರೆ ಏನಾಗುತ್ತೆ ಗೊತ್ತಾ, ಹೊಡಮಳಿ ಸಿಗೋದೇ ಇಲ್ಲ ತುಳಸಿ ಗಿಡಗಳು ನಮಗೆ. ಅದಕ್ಕಾಗಿ ಇದರೊಳಗಡೆ ಮೊನ್ನೆ ಸ್ವಲ್ಪ ಎಲ್ಲ ಕೂತು ತೆಗ್ದಿದ್ದೇನೆ, ಫುಲ್ ದಪ್ಪ ದಪ್ಪ ಎಲ್ಲ ತೆಗ್ದಿದ್ದೇನೆ, ಸಣ್ಣದು ಹಾಗೆ ಬಿಟ್ಟಿದ್ದೆ ನೋಡಿ ಇಲ್ಲಿ. ಮತ್ತು ಇದ್ರು ಎಲ್ಲ ಇವು ಮಳೆಗಾಲ ಸ್ಟಾರ್ಟ್ ಆದಮೇಲೆ ಬೀಜ ಬಂದಿತ್ತು ಫ್ರೆಂಡ್ಸ್. ಇದೆಲ್ಲ ಬೀಜ ಬಿದ್ದು ಎಲ್ಲೆಲ್ಲೇ ಸಿಕ್ಕಲ್ಲೇ ಎದ್ದು ಬಿಟ್ಟವು. ಬೀಜ ಬಿದ್ದು ಅದೆಲ್ಲ ತೆಗೆದು ನಾನು ಅಲ್ಲೆಲ್ಲ ಒಂದೇ ಕಡೆ ಹಾಕ್ಕೊಂಡಿದ್ದೀನಿ ಮೊನ್ನೆ. ನೋಡಿ, ಒಂದು ಇಲ್ಲೇ ಕಟ್ಟಾಗಿದೆ, ಇಲ್ಲಿ ಉಳಿದಿದೆ ಇದು ಪುಲಾವ್ ಎಲೆ. ಬೇಕು, ಪುಲಾವ್ ಎಲೆ ಎಲ್ಲ ಇರಬೇಕು ಫ್ರೆಂಡ್ಸ. ಹೊರಗಡೆಯಿಂದ ಕೊಂಡು ತಂದು ಮಾಡೋಕ್ಕಿಂತ ಮನೆಯಲ್ಲೇ ನ್ಯಾಚುರಲ್ ಆಗಿರುವಂಥದ್ದು ಇದ್ದರೆ ಒಳ್ಳೆಯದೆಲ್ಲ. ಗುಳ್ಳೆ ಗಿಡಗಳೆಲ್ಲ ಇಲ್ಲಿ ಹಾಕಿದ್ದೇನೆ ಇರಲಿ ಅಂಥೇಳಿ. ತಕ್ಕ ಮಟ್ಟಿಗೆ ಕ್ಲೀನ್ ಮಾಡ್ಕೊಂಡಿದ್ದೇನೆ ಫ್ರೆಂಡ್ಸ. ನೀರು ಪ್ರಯೋಜನ ಇಲ್ಲ, ತುಂಬ ಸಪುರ ಇದೆ ನೋಡಿ, ಎಷ್ಟು ಸಪುರ ಅಂದರೆ ನೀರು. ಈ ಥರ ಬಿಟ್ಟರೆ ನೀರು ಒಂದು ಕೊಡಪಾನೆ ಯಾವತ್ತು ತುಂಬೇಕು ನೋಡಿ ಫ್ರೆಂಡ್ಸ. ಡೈರೆಕ್ಟ್ ನೀರಿದು, ತುಂಬ ಸಪುರ ಇದೆ ನೀರು, ಸೆಂಟೆಕ್ಸಿಗೆ ಮೇಲೆ ಏರೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ಗಿಡಗಳಿಗೆ ಬಿಟ್ಟಿದ್ದೀನಿ. ಹೂ ನೋಡಿ, ಹೂ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆಯಲ್ಲ. ಇರಲಿ, ಈ ಕಡೆ ಇದೊಂದಿಷ್ಟು ಇದ್ರ ಗಿಡಗಳೆಲ್ಲ ಅದಾವೆ. ಏನಪ್ಪ ಅಂದರೆ ಸೀತಾಫಲ ಚೆನ್ನಾಗಿದೆ. ಮತ್ತು ಇದು ನೋಡಿ ಅಲೋವೆರಾ ಇಲ್ಲಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಬಿಸಿಲು ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ, ಇನ್ನು ಅವಕ್ಕೆ ಪಾಪ ಯೆಲ್ಲೋ ಕಲರ್ ಬಣ್ಣಕ್ಕೆ ಬರ್ತಾವೆ. ಹಾಗಾಗಿ ಅಲ್ಲೇ ಇರಲಿ ಅಂತ ನೆರಳಿಗೆ ಇಟ್ಟಿದ್ದೇನೆ. ಹಾಂ, ಇಲ್ಲಿ ಅಗದಿದ್ದೇನೆಲ್ಲ ನೆಲ ನೋಡಿ. ಇಲ್ಲಿ ಏನಂತಪ್ಪ ಏನು ಹಾಕಿದ್ದಾರೆ ಇಲ್ಲಿ ಅಂತ ಅನ್ಕೋಬೋದು. ಯಾವುದು ಬೀಜ ಹಾಕಿಲ್ಲ, ಏನಿಲ್ಲ. ಕಬ್ಬು ಹಾಕಿದ್ದೇನೆ ಫ್ರೆಂಡ್ಸ್. ಇಲ್ಲಿತ್ತೆಲ್ಲ ಕಬ್ಬು ಕಡ್ದಲ್ಲಿ ಬಿಸಾಕಿ ಒಂದು ಸ್ವಲ್ಪ ಇಲ್ಲಿ ಹಾಕ್ಕೊಂಡಿದ್ದೇನೆ ಇಷ್ಟೇ ಕಬ್ಬನ್ನು. ಇಲ್ಲಿ ಕಣಗಿಲ್ ಗಿಡ ನಟ್ಟಿದ್ದೇನೆ. ಈ ಥರ ಎಲ್ಲ ಕಟ್ಟೆ ಮಾಡಿದ್ದೇನೆ. ಹೂವು ನೋಡಿ, ಸ್ವಸ್ತಿಕ್ ಹೂವು ಆಗ್ತಾಯಿದೆ. ಇವು ಒಂಥರ ಇದು. ಹಾಗೆ ಇಲ್ಲಿ ಮಲ್ಲಿಗಿನ ಗಿಡ. ಇಲ್ಲಿ ನಿನ್ನೆ ಅದು ಕಸಕ್ಕೆಲ್ಲ ಕ್ಲೀನ್ ಮಾಡಿ ರಾತ್ರಿ ಬೆಂಕಿ ಕೊಟ್ಟೆ ಫ್ರೆಂಡ್ಸ್. ಹೇಗೆ ಬೆಂಕಿ ಕೊಟ್ಟೆ ಅಂದರೆ ಇದೆಲ್ಲ ಒಣಗಿದೆಲ್ಲ ಎಲ್ಲ ಕಡೆ ಹೋಗಿಬಿಡುತ್ತೆ, ತುಂಬ ಭಯ ಆಗುತ್ತೆ. ನೀರು ಬಂದಿತ್ತು ನಿನ್ನೆ ಕೂಡ.
ಆವಾಗ ಸೈಡೆಲ್ಲ ನೀರು ಬಿಟ್ಕೊಂಡೆ ಮೊದಲಿಗೆ. ಸುತ್ತು ಸೈಡೆಲ್ಲ ಫುಲ್ಲು ನೀರು ಬಿಟ್ಕೊಂಡೆ, ಚಂಡಿ ಮಾಡಿಕೊಂಡು ಮಿಡ್ಲಲ್ಲಿ ಉರಿ ಹಚ್ಚಿದೆ. ಇಲ್ಲಾಂದರೆ ಈ ಕಡೆ ಒಣಗಿದೆ ಈ ಕಡೆಗೂ ಹೋಗುತ್ತೆ, ಈ ಕಡೆಗೆ ಒಣಗಿದೆ ಈ ಕಡೆಗೆ ಹೋಗುತ್ತೆ ಫ್ರೆಂಡ್ಸ್. ಯಾಕಂದರೆ ಒಂದು ವರ್ಷ ಒಂದು ಸತಿ ನಾನು ಫಜೀತಿ ಆಗಿದ್ದೀನಲ್ಲ, ಹೆದರಿಕೆ ಆಗುತ್ತೆ. ಇದಕ್ಕೆ ನಮ್ಮ ಭಾವನ ಹೆಂಡತಿ ಬಂದಿದ್ಲು, ನಮ್ಮ ಮನೇಲಿ ಫಂಕ್ಷನ್ ಇತ್ತಿಲ್ಲೇ. ಆವಾಗಲೂ ಇದೇ ಥರ ಒಣಗಿ ನಿಂತಿದ್ದು. ಇದೇ ಡಿಸೆಂಬರ್ 10ನೇ ತಾರೀಕಿಗೆ, ಡಿಸೆಂಬರ್ 10 ನೋಡಿ, 2020ರಲ್ಲಿ. ಹೌದು, ಡಿಸೆಂಬರ್ 2020. ಪಕ್ಕಾ ನೆನಪಿದೆ ಫ್ರೆಂಡ್ಸ್. ಯಾಕಂದ್ರೆ ಆ ಅನಾಹುತ ನೆನಪಲ್ಲಿ ನಾನು ಸಾಯೋವರೆಗೂ ಇರುತ್ತೆ ಅಂಥ ಅನಾಹುತ ಅದು. ಆವಾಗ ಹಚ್ಚಿಬಿಟ್ಟಿದ್ಲು, ತುಂಬ ಕಷ್ಟ ಆಯಿತು ನನಗೆ. ಅವರು ಊರಿಂದ ಬಂದವರು, ಅವ್ರಿಗೆ ಯಾರೂ ಏನೂ ಹೇಳಲ್ಲ, ನಮಗೆ ಬೈತಾರಲ್ಲ, ನೀವು ಇಲ್ಲೇ ಇದು ಗೊತ್ತಾಗೋದಿಲ್ಲ ಅಂಥೇಳಿ. ಅವಾಗ ಎಲ್ಲರೂ ನನ್ನನ್ನೇ ಬೈದ್ಬಿಟ್ರು. ಯಜಮಾನ್ರು ಹಚ್ಚಬೇಡ ಅಂತ ಹೇಳಿ ಹೋಗಿದ್ದರು. ಆದರೂ ಆಕೆಗೆ ಏನೋ ಅನಿಸ್ತು, ಈ ಥರ ಹುಲ್ಲಿದೆಯಲ್ಲ ಹಳ್ಳಿ ಸೈಡೆಲ್ಲ ಈ ಥರ ಮನೆ ಹತ್ರ ಗಲೀಜು ಇಟ್ಕೊಳ್ಳೋದಿಲ್ಲಲ್ಲ, ಹಾಗಾಗಿ ಒಂದು ಸರಿ ಉರಿ ಹಚ್ಚಿದ್ರೆ ಹೋಗಿಬಿಡುತ್ತೆ ಅಂತೇಳಿ ಹಚ್ಚಿಬಿಟ್ಟಿದ್ಲು. ಅಯ್ಯೋ, ಓಡಾಡಿ ನೀರು ಹಾಕಿ ಸಾಕಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಹೆದರಿಕೆ ಆಗುತ್ತೆ ನನಗೆ. ನಾನು ಮುಂಚೆಯಿಂದನೂ ಸುತ್ತು ಎಲ್ಲ ಕ್ಲೀನ್ ಮಾಡ್ಕೋತೀನಿ, ಕ್ಲೀನ್ ಮಾಡ್ಕೊಂಡು ಉರಿ ಹಚ್ತೇನೆ, ಹಚ್ಚಿ ನಿಲ್ತೇನೆ, ಆರಿಸಿ ಹೋಗ್ತೇನೆ. ಇದಕ್ಕೂ ಕೂಡ ನಿನ್ನೆ ಹಾಗೆ ಮಾಡಿದೆ, ಇದ್ರ ಮೇಲೆ ನೀರು ಬಿಟ್ಟುಬಿಟ್ಟೆ. ಇನ್ನೂ ಉಗ ಹೋಗ್ತಾಯಿತ್ತು, ಕಿಡಿಗಳಿದ್ದು ಬೇಡ ಅಂಥೇಳಿ ಫುಲ್ ಇದ್ರ ಮೇಲೆಲ್ಲ ನೀರು ಬಿಟ್ಟು ಹೋದೆ ಫ್ರೆಂಡ್ಸ್. ಮತ್ತು ಬೇರೆ ಕಡೆ ಹೋದರೆ ಬೈಸ್ಕೋಬಾರ್ದಲ್ಲ, ಅದಕ್ಕಾಗಿ. ಇಲ್ಲಿ ಹೂ ಕೂಡ ಆಗ್ತಾಯಿದೆ. ಇಲ್ಲಿದು ಮೊನ್ನೆ ಸ್ವಲ್ಪ ಇಲ್ಲಿ ಒಂದು ಗಿಡ, ಮಲ್ಲಿಗಿನ ಗಿಡ, ಇದು ಕ್ಲೀನ್ ಮಾಡಿಕೊಂಡೆ ಸ್ವಲ್ಪ. ಮಾಡ್ಬೇಕನ್ನೋಷ್ಟ್ರಲ್ಲಿ ನನಗೆ ಸ್ವಲ್ಪ ಮಾಡ್ತಾಯಿದ್ದೆ, ಕ್ಲೀನ್ ಮಾಡಿದೆ. ಈ ಕಡೆದೆಲ್ಲ ಸ್ವಲ್ಪ ಹುಲ್ಲು ತಕ್ಕೊಂಡೆ ಫ್ರೆಂಡ್ಸ್ ಇಲ್ಲಿದು. ಇಲ್ಲಿ ನೋಡಿ, ಈ ಕಡೆದೆಲ್ಲ ಸ್ವಲ್ಪ ಹುಲ್ಲು ತೆಗೆದೆ ಅನ್ನೋ ಅಷ್ಟರಲ್ಲಿ ನನಗೆ ಹುಷಾರು ಕೂಡ ತಪ್ಪಿತು, ಬಿಟ್ಟುಬಿಟ್ಟೆ. ಯಜಮಾನ್ರು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇದನ್ನು ಕೂಡ ತೆಗಿತೇನೆ ನಾಳೆ ಅಥವಾ ನಾಡಿದ್ರಲ್ಲಿ. ನಾಳೆ ಆಗಲ್ಲ, ನಾಳೆ ನಾನು ಕೆಲಸಕ್ಕೆ ಹೋಗ್ತೇನೆ, ಇಡೀ ದಿನ ಕೆಲಸ ಇದೆ ಹೊರಗೆ ನಮ್ಮಮ್ಮರ ಮನೆಯಲ್ಲಿ. ನಾಳೆ ಅಂತೂ ಆಗಲ್ಲ, ಅಲ್ಲೇ ಕೆಲಸ. ಬೆಳಗ್ಗೆ 7 ಗಂಟೆಗೆ ಹೋದರೆ ಸಾಯಂಕಾಲ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರ್ಲಿಕ್ಕೆ ನಮಗೆ. ನಾಳೆ ಮಾಡಲ್ಲ, ನಾಡಿದ್ದು ಮಾಡ್ಕೋತೀನಿ. ಹಾಗಾಗಿ ನಾಳೆ ಮಾಡಲ್ಲ, ನಾಡಿದ್ದು ಮಾಡ್ಕೋತೀನಿ ಫ್ರೆಂಡ್ಸ. ಮತ್ತು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸ್ಕಿಪ್ ಮಾಡದೆ ಚಾನಲ್ನ ನೋಡಿ. ನಾನೇನು ಲೆಂತಿ ಹಾಕಲ್ಲ ಫ್ರೆಂಡ್ಸ, ಹಾಗಾಗಿ ಮತ್ತು ಲೈಕ್ ಕೂಡ ಕೊಡೋದಿಲ್ಲ ಯಾರು, ಲೈಕ್ ಕೊಡಿ ಪ್ಲೀಸ.